ಚಾಮರಾಜನಗರದ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯಲ್ಲಿ ಬೋಧಕೇತರ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಶೈಕ್ಷಣಿಕ ಕಾರ್ಯಾಗಾರದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ರಾಮಚಂದ್ರ ರಾಜೇಅರಸ್ರವರು, ಶಿಕ್ಷಣ ಇಲಾಖೆಯಿಂದ ಇಂತಹ ಕಾರ್ಯಕ್ರಮ ಮಾಡುತ್ತಿರುವುದು ಶ್ಲಾಘನೀಯ. ಶಿಕ್ಷಣ ಇಲಾಖೆ ಮಾದರಿಯಾಗಬೇಕು. ಎಲ್ಲ ಇಲಾಖೆಗಳಲ್ಲಿಯೂ ಸಂಘಗಳು ರಚನೆಯಾಗಿವೆ. ಸಂಘಗಳ ರಚನೆಯ ಉದ್ದೇಶ ಕರ್ತವ್ಯದಲ್ಲಿರುವಾಗ ಅಡಚಣೆಯಾಗದ ಸಂಘದ ಮೂಲಕ ಪರಿಹಾರ ಪಡೆಯುವುದಾಗಿದೆ. ಎಲ್ಲರೂ ಸಂಘಟಿತರಾಗಿ ಉತ್ತಮ ಕೆಲಸ ನಿರ್ವಹಿಸಿ ಜಿಲ್ಲೆಗೆ ಕೀರ್ತಿ ತರಬೇಕು ಎಂದು ತಿಳಿಸಿದರು.
ಸಹ ನಮ್ಮನ್ನು ನೋಡಿ ಅದು ಒಂದು ಕುಟುಂಬ ಇದ್ದಂತೆ ಇರ್ತಕ್ಕಂಥ ಸಂಸ್ಥೆ ಮತ್ತು ಇಲಾಖೆ ಅಂತ ಇದ್ರೆ ಅದು ಶಿಕ್ಷಣ ಇಲಾಖೆ ಅಂತ ಹೇಳಿ ಬೇರೆಯವರು ಮಾತನಾಡಬೇಕು. ಆ ರೀತಿ ನನ್ನನ್ನು ಒಳಗೊಂಡಂತೆ ನಮ್ಮ ನಡವಳಿಕೆಗಳು ಆ ರೀತಿ ಇರಬೇಕು ಅಂತ ಹೇಳಿ ನಾನಿಲ್ಲಿ ಬಯಸ್ತಾ ಇದ್ದೇನೆ. ಬಹುಶಃ ಇವತ್ತಿನ ಕಾರ್ಯಕ್ರಮವನ್ನ ನೋಡಿದಾಗ ಈಗಾಗಲೇ ಸಾಕಷ್ಟು ಮೂರು ಉದ್ದೇಶಗಳನ್ನ ಇಟ್ಕೊಂಡು ನೀವು ಮಾಡಿದ್ರಿ. ಬಹುಶಃ ನಮ್ಮಲ್ಲಿ ಪ್ರಥಮವಾಗಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಇಲಾಖೆಯ ಎಲ್ಲ ನೌಕರರು ಕೇಳಿದಾಗ, ಸರ್ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು, ಅದು ಭಾನುವಾರ ಮಾಡ್ತಾ ಇದ್ದೀನಿ, ನೀವು ಬರಬೇಕು ಅಂತಂದ್ರು. ನಾನು ಬರ್ತೀನಪ್ಪ, ಭಾನುವಾರ ಆದರೆ ನಂದೇನು ಅಭ್ಯಂತರ ಇಲ್ಲ, ಆದರೆ ಕ್ಯಾಲೆಂಡರ್ ಒಂದಕ್ಕಾಗಿ ಮಾಡಬೇಡಿ, ಇನ್ನೇನಾದರೂ ಉಪಯುಕ್ತ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಅವತ್ತು ಸೇರಿಸಿ ಮಾಡಿ ನಾನು ಬರ್ತೀನಿ ಅಂತ ಹೇಳಿದೆ. ಆಮೇಲೆ ಅದಕ್ಕೊಂದು ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡು ಸ್ವಲ್ಪ ಕೆಲವು.
ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷೆ ಡಾಕ್ಟರ್ ರೇಣುಕಾದೇವಿ ಕಾರ್ಯಕ್ರಮ ಉದ್ಘಾಟಿಸಿದರು. ನಿವೃತ್ತ ನೌಕರರು ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ನೂತನವಾಗಿ ಆಯ್ಕೆಯಾದ ಬೋಧಕೇತರ ನಿರ್ದೇಶಕರಿಗೆ ಗೌರವಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಡಯಟ್ ಪ್ರಾಂಶುಪಾಲ ಕಾಶಿನಾಥ್, ಹಿರಿಯ ಸಹಾಯಕ ನಿರ್ದೇಶಕ ಶಶಿಧರನ್, ಲಕ್ಷ್ಮೀಕಾಂತ, ಜಮುನಾ ರಾಣಿ, ಶಶಿಕುಮಾರ್, ಚಂದ್ರಪ್ರಭಾ ಮತ್ತಿತರರು ಹಾಜರಿದ್ದರು. Irasavadi Siddappaji, CTV news, Chamarajanagar.